ನನ್ನ ಕೂಡ ಕರೆದಿದ್ದಾರೆ ಓಕೆ ಅಲ್ಲ ನಮ್ಮ ಸಮಾಜದ ಹಿತದೃಷ್ಟಿಯನ್ನ ನಾವು ಒಗ್ಗಟ್ಟನ್ನ ಮತ್ತು ಇವತ್ತೇನು ಈ ರೀತಿಯ ಹೇಳಿಕೆ ಕೊಟ್ಟಿದ್ದಾರೆ ಅದರ ವಿರುದ್ಧ ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾಳೆ ಹಿಂಗೆ ಬಿಡ್ತು ಅಂತ ಅಂತ ಅಂದ್ರೆ ಇನ್ನೊಬ್ರು ಮಾತಾಡ್ತಾರೆ ಅದೇನು ಯಾರ ಡಿ ಕೆ ಶಿವಕುಮಾರ್ ಬಗ್ಗೆನೋ ಡಿ ಕೆ ಸುರೇಶ್ ಬಗ್ಗೆನ ಮಾತಾಡಿರುವಂತ ಪದಗಳಲ್ಲ ಅದು ಅವ್ರ ಕುಟುಂಬದ ಬಗ್ಗೆ ಮಾತಾಡಿರತಕ್ಕಂಥದ್ದು ತಾಯಂದಿರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಸಹೋದರಿಯರ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಯಾರೋ ಸಣ್ಣ ವ್ಯಕ್ತಿ ಎಲ್ಲ ಮಾತಾಡಿರೋದು ಒಬ್ಬ ನಾಯಕರು ಬಿಜೆಪಿ ನಾಯಕರು ಅವ್ರಿಗೆ ಮೋದಿ ತಾಯಿನ ಮಾತಾಡಿದಾಗ ಅದನ್ನ ಸಹಿಸಿಕೊಳ್ಳಕ್ಕೆ ಅವ್ರಿಗೆ ಶಕ್ತಿ ಇರ್ಬೋದು ಯಾರಿಗೆ ಬಿಜೆಪಿಯವ್ರಿಗೆ ಅವ್ರ ಮೋದಿಯವ್ರ ತಾಯಿ ಬಗ್ಗೆ ಮಾತನಾಡದಂತ ಸಹಿಸಿಕೊಂಡು ಅವ್ರ ಮಂತ್ರಿ ಮಾಡಿರ್ಬೋದು ಅವ್ರಿಗೆ ಖುಷಿಯಿಂದ ಮಂತ್ರಿ ಮಾಡಿರ್ಬೋದು ನಾನು ಮಾತಾಡಿಲ್ಲ ಮೋದಿಯವ್ರ ತಾಯಿ ಬಗ್ಗೆ ನನಗೆ ಅಪಾರವಾದಂತಹ ಗೌರವ ಇದೆ ಮೋದಿಯವ್ರ ಬಗ್ಗೆ ನನಗೆ ಅಪಾರವಾದಂತಹ ಗೌರವ ಇದೆ ಆದ್ರೆ ಟೀಕೆ ಟಿಪ್ಪಣಿಗಳನ್ನು ನಾವು ಮಾಡ್ತಾ ಇರ್ತೀವಿ ರಾಜಕೀಯವಾಗಿ ಒಬ್ಬ ಪ್ರಧಾನ ಮಂತ್ರಿಗೆ ಏನು ಗೌರವ ಕೊಡಬೇಕು ಒಬ್ಬ ಗೃಹ ಏನು ಗೌರವ ಕೊಡಬೇಕು ಅಥವಾ ಒಬ್ಬ ವಿರೋಧ ಪಕ್ಷದ ನಾಯಕನಿಗೆ ಏನ್ ಗೌರವ ಕೊಡಬೇಕು ಎಲ್ಲವನ್ನೂ ಕೂಡ ಗೊತ್ತಿದೆ ಅವರು ಕೇವಲವಾಗಿ ಮಾತಾಡಿದಾಗ ನಾವು ಅದಕ್ಕೆ ಕೇವಲವಾಗಿ ಉತ್ತರವನ್ನ ಕೊಡ್ತೇವೆ ಆದ್ರೆ ಅವರ ಕುಟುಂಬದ ಸದಸ್ಯರುಗಳ ಬಗ್ಗೆ ಈ ಆಡಳಿಸುವಂಥದ್ದು ಇದೆಯಲ್ಲ ಇದು ಬಹುಶಃ ನಾನು ನನ್ನ ಜೀವನದಲ್ಲಿ ನಾನು ಚಿಕ್ಕ ವಯಸ್ಸಿನಿಂದ ಬಹಳಷ್ಟು ಜನ ಎಲ್ಲಾ ಜಾತಿ ಧರ್ಮದವ್ರ ಜೊತೆ ಒಡನಾಡಿ ಕೆಲಸ ಮಾಡ್ಕೊಂಡು ಬಂದಿದ್ವಿ ಇಂಥ ಪದಗಳನ್ನ ನಾನು ಕೇಳೇ ಇಲ್ಲ ಇಂಥ ಪದಗಳನ್ನ ಅದು ಕೇಳುವಂಥದ್ದೇ ಇಲ್ಲ ಅದನ್ನ ನೀವು ಸಮರ್ಥನೆ ಮಾಡ್ಕೋತೀವಿ ಅಂತ ಅಂದ್ರೆ ಅದಕ್ಕಿನ್ನ ದೌರ್ಭಾಗ್ಯ ಇನ್ನೇನಿದೆ ಅವ್ರಿಗೆ ನಾಚಿಕೆ ಆಗ್ಬೇಕು ಅವ್ರು ಯಾತಕ್ಕೋಸ್ಕರ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬಿಡಿ ಒಕ್ಲಿಗರು ಬಿಡಿ ಹೆಣ್ಣು ಕುಲಕ್ಕೆ ಅಪಮಾನ ಮಾಡಿದ್ದಾರೆ ಹೆಣ್ಣು ಕುಲಕ್ಕೆ ಅಪಮಾನ ಮಾಡುವಂತ ಒಂದು ಕೆಲಸ ಅದು ನನಗೊಂದು ಕತೆ ಹೇಳ್ತಾ ಇದ್ರು ಹಿನ್ನೆಲೆ ಅವ್ರ ಮಾಧ್ಯಮದವ್ರನ್ನ ಯಾವ ರೀತಿಯಾಗಿ ಅವರು ಟಾರ್ಗೆಟ್ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ರು ಕಳೆದ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಅಂತಕ್ಕಂಥದ್ದು ಸುಖೇಶ್ ಇಪ್ಪತ್ತು ವರ್ಷಗಳ ಹಿಂದೆ ಯಾವ ರೀತಿಯಾಗಿ ಚಿಂತನೆ ಆಲೋಚನೆಗಳಿತ್ತು ಅಂತೇಳಿ ಒಂದು ಕಥೆ ಹೇಳಿದರು ಬಹುಶಃ ಅವೆಲ್ಲವನ್ನು ಕೂಡ ಅವರು ಮೆಲುಕು ಹಾಕ್ಬೇಕು ಅಂತ ಹೇಳಿ ನಾನು ಭಾವಿಸ್ತೇನೆ